ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ನನ್ನೊಳಗಿನ ಪುರುಷತ್ವವನ್ನು ಮರೆ ಮಾಡಿ ನನ್ನ ಮೂಲವಾದಂತಹ ನನ್ನ ತಾಯ್ತನವನ್ನ ಹೊರತೆಗೆದು ಈ ಸಂಸಾರ ಸಾಗರದ ಹೊಡೆತದಿಂದ ಹೊರತೆಗೆದು ನನ್ನನ್ನು, ನಾನೊಂದು ದೇಹವೂ ಅಲ್ಲ, ನಾನೊಂದು ಮನಸ್ಸು ಅಲ್ಲ, ನಾನೊಂದು ಬೆಳಕು ಎನ್ನುವುದನ್ನು ನನಗೆ ತೋರ್ಪಡಿಸಿಕೊಟ್ಟು ನನ್ನನ್ನು ಸಾಕ್ಷಾತ್ಕಾರದ ಬಾನಿನಲ್ಲಿ ಸ್ವಚ್ಛಂದವಾಗಿ ಹಾರಾಡುವುದಕ್ಕೆ ಅನುಮತಿ ಮಾಡಿಕೊಟ್ಟಂತಹ ಗುರುಗಳನ್ನ, ನನಗೋಸ್ಕರವಾಗಿ ಈ ಭೂಮಿಯಲ್ಲಿ ಸೃಷ್ಟಿಸಿರುವಂತಹ ಪರಮ ಪುರುಷೋತ್ತಮನಾದಂತಹ ಶ್ರೀರಾಮಚಂದ್ರನನ್ನು ಮೊದಲುಗೊಂಡು ಸಪ್ತ ಚಕ್ರದಿಂದ ಹಿಡಿದು ಸಪ್ತ ಸಾಗರದವರೆಗೂ ಕೂಡ ತಮ್ಮ ಜ್ಞಾನವನ್ನ ಪಸರಿಸುತ್ತಿರುವಂತಹ ಋಷಿಗಳಿಗೆ ಇವತ್ತಿನ ಗುರುಪೂರ್ಣಿಮೆಯ ದಿನ ನಾನು ನನ್ನ ಹೃದಯದ ಆಳದಿಂದ ವಂದನೆಗಳನ್ನು ಸಲ್ಲಿಸಲಿಕ್ಕೆ ಇಷ್ಟಪಡ್ತೇನೆ. ಹಾಗೆ ಇವತ್ತು ಇಲ್ಲಿ ಸೇರಿರ್ತಕ್ಕಂತಹ ನನ್ನೆಲ್ಲ ಆತ್ಮೀಯ ಅಧ್ಯಾತ್ಮ ಬಂಧುಗಳಿಗೂ ಕೂಡ ಗುರುಪೂರ್ಣಿಮೆಯ ಶುಭಾಶಯಗಳು. ನಾನು ಮೂಲತಃ ದಕ್ಷಿಣ ಕನ್ನಡದ ಉಡುಪಿ ಜಿಲ್ಲೆಯವನು. ನಾನು ಕೂಡ ಎಲ್ಲರಂತೆ ಯೌವನವನ್ನ ಸ್ವೇಚ್ಛಾಚಾರವಾಗಿ ಬದುಕಿ ಆನಂದದಲ್ಲಿ ಇದ್ದವನು. ಈ ರೀತಿಯಾದಂಥ ಯಾವುದೇ ಕಲ್ಪನೆಗಳನ್ನು ಇಟ್ಟುಕೊಂಡು ಇಲ್ಲಿ ಬಂದಿದ್ದಿಲ್ಲ. ಅದು ಕೋವಿಡ್ ಸಮಯ ಇರಬೇಕು, ಮಾಡ್ಲಿಕ್ಕೆ ಏನೂ ಇರಲಿಲ್ಲ. ಜೀವನ ತುಂಬಾ ಬ್ಲ್ಯಾಕ್ ಅಂಡ್ ವೈಟ್ ಆಗಿತ್ತು. ಅತಿಯಾದ ಪಾರ್ಟಿ, ತಿರುಗಾಟ, ಸ್ವಲ್ಪ ಜೀವನ ಫುಲ್ ಡಲ್ ಹೊಡೆದಿತ್ತು. ಆ ಕಾಲದಲ್ಲಿ ಮತ್ತೆ ಸ್ವಲ್ಪ ರೆವಲ್ಯೂಷನರಿ ಮೈಂಡ್ ಕೂಡ ಇದ್ದಿದ್ರಿಂದ ವಿವೇಕಾನಂದರು, ಭಗತ್ ಸಿಂಗ್, ಅದು ಎಲ್ಲ ಯುವಕರಿಗೂ ಕೂಡ ತಮ್ಮ 20-25 ವಯಸ್ಸಿನಲ್ಲಿ ಭಗತ್ ಸಿಂಗ್, ವಿವೇಕಾನಂದರು, ರಾಜ್ಗುರು ಹೀಗೆ ತುಂಬಾ ಶಕ್ತಿಶಾಲಿ ಇಚ್ಛಾಶಕ್ತಿಯುಳ್ಳಂಥವ್ರು ಅಟ್ರಾಕ್ಟ್ ಆಗ್ತಾರೆ. ಅದು ಪ್ರಕೃತಿಯ ನಿಯಮ. ಹಾಗೆ ನನಗೂ ಕೂಡ ಆ ಸಮಯದಲ್ಲಿ ವಿವೇಕಾನಂದರು, ಭಗತ್ ಸಿಂಗರ ಮಾತುಗಳು ಇಷ್ಟ ಆಗ್ತಾ ಇದ್ವು, ಆದ್ರೆ ಪಾಲಿಸ್ಲಿಕ್ಕೆ ಆಗ್ತಿರ್ಲಿಲ್ಲ. ಅಂತ ಸಮಯದಲ್ಲಿ ಕೋವಿಡ್ ಬಂದಿತ್ತು. ಮತ್ತೆ ಜೀವನದ ಬಗ್ಗೆ ಬಹಳಷ್ಟು ಕುತೂಹಲಗಳಿರುತ್ತೆ. ಈ ಸಾವು, ಹುಟ್ಟು, ದೇವರು, ಮನೆ, ಅದು ಎಲ್ರಿಗೂ ಬರುವಂತ ಸಾಮಾನ್ಯವಾದ ವಿಚಾರ. ಯಾಕೆ ಸಾಯ್ತಾರೆ, ಯಾಕೆ ಹುಟ್ಟುತ್ತಾರೆ, ಇಲ್ಲೇನಾಗಿದೆ ಅನ್ನುವಂಥದ್ದು ಅಂತ ಪ್ರಶ್ನೆಗಳನ್ನು ಇಟ್ಕೊಂಡಂತ ಸಂದರ್ಭದಲ್ಲಿ ಕೋವಿಡ್ ಬಂತು. ಕೋವಿಡಲ್ಲಂತೂ ಫುಲ್ ಕಾಲೇಜ್ ಬಿಟ್ಟಂತ ಸಮಯ, ಏನ್ ಮಾಡೋದಂತ ಗೊತ್ತಿರ್ಲಿಲ್ಲ. ವ್ಯವಹಾರ ಕೂಡ ಅದು ನಾವು ಅಂದ್ಕೊಂಡಂತಿರ್ಲಿಲ್ಲ, ಬದುಕು ನಾನು ಅಂದ್ಕೊಂಡಂತಿರ್ಲಿಲ್ಲ. ನಾವು ಕಾಲೇಜ್ನಲ್ಲಿ ಇದ್ದಾಗ ಕಲ್ಪಿಸಿಕೊಂಡಂತ ಚಿತ್ರಣ ಅದು ಎಂದೂ ವಾಸ್ತವದಲ್ಲಿ ಇರಲಿಲ್ಲ.
ಬಟ್ ಈ ಗೊಂದಲವನ್ನ ಹೇಳಿಕೊಳ್ಳೋದು ಯಾರ ಬಳಿ, ಹೇಳಿಕೊಂಡ್ರು ಕೂಡ ಅದಕ್ಕೆ ಸರಿಯಾದ ಉತ್ತರ ಕೊಡುವಂಥವ್ರು ನಮಗೆ ಸಿಕ್ಕಿರ್ಲಿಕ್ಕಿಲ್ಲ. ಆ ಸಮಯದಲ್ಲಿ ಒಂದು ಮನಸ್ಸಲ್ಲಿತ್ತು ಧ್ಯಾನ ಮಾಡೋದು ಅಂದ್ರೆ ಹೇಗೆ ಅಂತ. ಆ ಕಾಲದಲ್ಲಿ sadhguru ಅವರ ಈಶಾಕ್ರಿಯನ್ನ ನನ್ನ ಮನೆ ಮೇಲೆ ಕೂತ್ಕೊಂಡು ಮಾಡ್ತಾ ಇದ್ದಾಗ ನನಗೆ ಕೆಲವೊಂದು ಚಿಕ್ಕ ಪುಟ್ಟ ಅನುಭವಗಳಾದಾಗ ಅದು ಇನ್ನೊಬ್ರು ಸತೀಶ್ ಪದ್ಮನಾಭನ್ ಅನ್ನುವಂಥ ಒಬ್ರು ಗುರುಗಳ ಮೂಲಕವಾಗಿ ಒಂದು ವಿಚಾರ ಬಂತು. ಬೆಂಗಳೂರಿನಲ್ಲಿ ಯಾರೋ 3 ದಿನದಲ್ಲಿ ದೇವರು ತೋರಿಸ್ತಾರೆ, ತೋರಿಸದೇ ಇದ್ರೆ ದುಡ್ಡು ವಾಪಸ್ ಕೊಡ್ತೀನಿ ಅಂತ. ಯಾರು ಗುರು ಇದು, ದೇವರು ತೋರಿಸ್ತಾರೆ? ಪ್ರಶ್ನೆಗಳ ಮೇಲೆ ಬಹಳಷ್ಟಿದ್ದು ನೋಡ್ಬೇಕಲ್ಲ ಅಂತ. ಅದು ಹಿಂದಿನ ದಿನ ಮಾಡ್ತಾರಲ್ಲ ಪ್ರೀ ಕ್ಲಾಸ್ 10 ಮಿನಿಟ್ಸ್, ಅದಕ್ಕೆ ಅಟೆಂಡ್ ಆದಾಗ ನನಗೆ ಈ ಮನುಷ್ಯನ ಹೆಂಗಾದ್ರೂ ಮಾಡಿ ಒಂದು ಸಲ ಮೀಟ್ ಆಗ್ಬೇಕು ಅಂತ ಹೇಳಿ ಬಸ್ ಹತ್ತಿ ಬೆಂಗಳೂರಿಗೆ ಬಂದು ನಮ್ಮ ಗುರುಗಳ ಬಳಿಗೆ ಬಂದಿದ್ದೆ ನಾನು. ಮೊಟ್ಟ ಮೊದಲ ಕ್ಲಾಸ್ ಪ್ರಾಣವಿದ್ಯಾ. ಪ್ರಾಣವಿದ್ಯಾ ಎಷ್ಟು ಎಫೆಕ್ಟಿವ್ ಆಗಿತ್ತು ಅಂತ ಹೇಳಿದ್ರೆ ನನಗೆ ಆ ದಿನ ಮಧ್ಯಾಹ್ನ ಒಂದು 100 ಡಿಗ್ರಿ ಮೇಲೆ ಜ್ವರ. ಯಾಕಂತ ಹೇಳಿದ್ರೆ ನಾನು ಕಂಡಿದ್ದಂಥ ಬದುಕು ಕಂಪ್ಲೀಟ್ ಉಲ್ಟಾ ಆಗಿತ್ತು, ಮನಸ್ಸು ಒಪ್ಕೊಳ್ಳಿಕ್ಕೆ ತಯಾರಿರ್ಲಿಲ್ಲ. ಅಂತ ಸಮಯದಲ್ಲಿ ಗುರುಗಳ ಜೊತೆ ಇದ್ದು ಗುರುಗಳ ಪರಿಚಯವಾಗಿ ನನಗೆ ಮೊದಲ ಕ್ಲಾಸ್ನಲ್ಲೇ ಜೀವನದ ಚಿತ್ರಣ ಕಂಪ್ಲೀಟ್ ಬದಲಾಯಿತು. ಆದ್ರೆ ಒಪ್ಪಿಕೊಳ್ಳುವ ಮನಸ್ಥಿತಿ ಇರಲಿಲ್ಲ. ಗುರುಗಳ ಜೊತೆ ಪ್ರಾಣವಿದ್ಯೆ ಕಲಿತು ಒಂದು ವರ್ಷದವರೆಗೂ ಕೂಡ ನನ್ನ ಪಾರ್ಟಿ ಸತತವಾಗಿ ನಡೀತಾ ಇತ್ತು. ಮಧ್ಯದಲ್ಲಿ ಭಸ್ತ್ರಿಕಾ ಮಾಡು ನಂಬಿಕೆ ಇರಲಿಲ್ಲ. ಮತ್ತೆ ಒಂದು ಸಲ ಜೀವನದಲ್ಲಿ ಬಹಳ ದೊಡ್ಡ ಕಷ್ಟ ಬಂದಾಗ ಭಸ್ತ್ರಿಕವನ್ನು ಹಿಡಿದು ಮಾಡಿದಾಗ ನನಗೊಂದು ರಿಸಲ್ಟ್ ಬಂತು. ಆ ರಿಸಲ್ಟ್ ಯಾವ ರೀತಿ ಇತ್ತು ಅಂತ ಹೇಳಿದ್ರೆ ಇಡೀ ಊರಿಗೆ ಕೂಗಿ ಹೇಳುವಷ್ಟು ಮನಸ್ಸಲ್ಲಿ ಒಂದು ರೀತಿ ಏನ್ ಹೇಳೋದು, ನನಗೆ ಆದಂತ ಸ್ವಂತ ಅನುಭವ, ಯಾವುದೇ ಕಣ್ಕಟ್ಟುಗಳಿರ್ಲಿಲ್ಲ, ಯಾರ ಒತ್ತಾಯ ಇರಲಿಲ್ಲ, ಮತ್ತೆ ಯಾವುದೇ ರೀತಿಯಾದಂತ ನಾನು ಆ ಫೀಲ್ಡ್ ಅಲ್ಲಿ ಇದ್ದವನ್ನೆಲ್ಲ ನಾನು ಫಸ್ಟ್ ದಿನ ಪ್ರಾಣವಿದ್ಯೆಗೆ ಬಂದಾಗ ಇಲ್ಲಿ ನೀವು ನಂಬ್ಲಿಕ್ಕಿಲ್ಲ, ಆಶ್ರಮದಲ್ಲಿ ಅಲ್ಲಿ ನಮ್ಮ ದೇವಪುಷ್ಪ ಮೇಡಮು, ಮೇದಿನಿ ಮೇಡಮು ಎಲ್ಲ ಹೆಂಗಸರು ಅಳ್ತಾ ಇದ್ದಾರೆ, ಭಜನೆ ಆಡ್ತಾ ಇದ್ದಾರೆ. ನಾನ್ ಸೈಡಲ್ಲಿ ಒಬ್ಬನೇ ನಿಂತ್ಕೊಂಡು ನನಗೊಂಥರ ಈ ಲೋಕಕ್ಕೆ ನಾನೊಬ್ಬ ಹೊಸಬ, ನನ್ನ ಕಲ್ಪನೆಯಲ್ಲಿ ಇರ್ಲಿಲ್ಲ ಅದೆಲ್ಲ. ಆಮೇಲೆ ಗುರುಗಳ ಪ್ರಾಣವಿದ್ಯೆಯನ್ನ ಮಾಡ್ತಾ ಮಾಡ್ತಾ ಈ ಥರ್ಡ್ I vision ಅನ್ನುವಂಥದ್ದನ್ನ ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾ ಹಲವಾರು ವಿಶೇಷತೆಗಳು ನನ್ನ ಜೀವನದಲ್ಲಿ ಜರುಗಿದ್ವು. ಅದು ನಿಮ್ಗೆಲ್ರಿಗೂ ಆಗಿದೆ, ವಿಶೇಷವಾಗಿ ಹೇಳ್ಬೇಕಾದಂಥದ್ದಿಲ್ಲ ಇವತ್ತು. ಆ ವಿಶೇಷಗಳು ಆಗ್ತಾ ಆಗ್ತಾ ಗುರುಗಳ ಸಂಬಂಧ, ನನ್ನ ಅವರ ಸಂಬಂಧ ಮತ್ತೆ reiki ಚಕ್ರ ಧ್ಯಾನಗಳು ಕಂಟಿನ್ಯೂ ಆಗ್ತಾ ಬಂತು. ಅಲ್ಲಿಂದ ಮನವಿದ್ಯೆ ಆಯ್ತು. ಹಾಗೆ ಚಕ್ರ ಧ್ಯಾನ ಮಾಡಿದಾಗ ನನಗೊಂದು ಬಹಳ ವಿಶೇಷವಾದಂಥ ಸಂಗತಿ ಆಗಿದ್ದನ್ನ ನಿಮ್ಮಲ್ಲಿ ನಾನು ಹೇಳಿಕೊಳ್ಳೇಬೇಕು. ನನಗೆ ಸ್ವಲ್ಪ ಪುಸ್ತಕ ಓದುವ ಅಭ್ಯಾಸ ಇರುವುದರಿಂದ ನಾನೊಮ್ಮೆ ಅಚಾನಕ್ಕಾಗಿ ಶೃಂಗೇರಿ ಭಾರತಿ ವಿದ್ಯಾತೀರ್ಥರ ಪುಸ್ತಕವನ್ನು ಓದಿದ್ದೆ, ಯೋಗ ಜೀವನ ಸಾಕ್ಷಾತ್ಕಾರ ಅಂತ. ಅದರಲ್ಲಿ ಅವರು ಬರೆದಂತ ಪುಸ್ತಕದಲ್ಲಿ ಅವರು ಅವರಿಗಾದ ಅನುಭವಗಳನ್ನ ಏನು ಬರೆದಿರ್ತಾರಲ್ಲ, ಆ ಎಲ್ಲಾ ಅನುಭವಗಳು ಕೂಡ ನನಗಾಗಿತ್ತು, ಸ್ವತಃ ನನ್ನೊಳಗಾಗಿತ್ತು. ಅದು ನನಗೆ ನಂಬಲಾರದ ಒಂದು. ಯಾಕಂತ ಹೇಳಿದ್ರೆ 2020 ಚಿಲ್ಲರೆ ಏನೋ ಇರಬೇಕು ಆ ಟೈಮಲ್ಲಿ ಪಾರ್ಟಿ ಪಬ್ಬು ಅಲ್ಲಿ ತಿರುಗ್ತಾ ಇದ್ದಂತ ನಾನು ಧ್ಯಾನ, ಮೋಕ್ಷ, ಸಾಕ್ಷಾತ್ಕಾರ ಆಗ್ಲಿ, ಗುರು ಇದೆಲ್ಲ ಕಲ್ಪನೆ ಇರಲಿಲ್ಲ. ನನ್ನದೇ ಬೇರೆ ರೀತಿಯಾದಂತಹ ವೃದ್ಧಾಶ್ರಮ ಕಟ್ಟಬೇಕು, ಅದೇನೇನೋ ಕತೆಗಳನ್ನ ಇಟ್ಕೊಂಡು ಬದುಕ್ತಾ ಇದ್ದಂತ ಸಂದರ್ಭದಲ್ಲಿ ಭಗತ್ ಸಿಂಗ್ ತುಂಬಾ ಪ್ರೇರಣೆಗೊಂಡಿದ್ರು. ಆದ್ರೆ ಸ್ವಾತಂತ್ರ್ಯೋತ್ಸವ ಸಿಕ್ಕಿ ಆಗಿತ್ತು, ನಮ್ಗೇನು ಮಾಡ್ಲಿಕ್ಕೆ ಇರ್ಲಿಲ್ಲ, ಏನ್ ಮಾಡ್ಲಿಕ್ಕೆ ಏನು ಇಲ್ಲ. ಕೊನೆಗೆ ಅದು ಯಾವುದೋ ಒಂದು ನೋಡಿದಾಗ ಭಾರತ ದೇಶದಲ್ಲಿ ಭಾರತ ರತ್ನ ತೆಗೆದುಕೊಳ್ಳುವಂಥದ್ದೇ ಒಂದು ದೊಡ್ಡದು ಅನ್ನೋದು ಗೊತ್ತಾದಾಗ ಹೇಗಾದ್ರೂ ಮಾಡಿ ಒಂದು ಪ್ಲಾನ್ ಏನ್ ಮಾಡಿದ್ರೆ ಏನಾಗ್ತದೆ ಅಂತ ಒಂದು ಕನಸಿಟ್ಕೊಂಡಿದ್ದೆ. ಅದು ಇಲ್ಲಿಗೆ ಬಂದ ಮೇಲೆ ಬಿಡಿ, ಅದು ಪೂರ ಬದಲಾಯ್ತು. ಅದು ವೃದ್ಧಾಶ್ರಮ ಇಲ್ಲ, ಏನೂ ಇಲ್ಲ. ಆ ರೀತಿಯಾಗಿ ನನ್ನ ಗುರುಗಳ ಸಂಬಂಧ ಆರಂಭವಾಗಿದ್ದು. ಇಲ್ಲಿ ನಮ್ಮ ಬ್ರಾಹ್ಮಿ ಯೋಗಗಮ್ಯ ಆಗಿರ್ಬೋದು, ಮತ್ತೆ ರಮ್ಯಾ ಮೇಡಮ್ಮು, ಮತ್ತೆ ಮೇದಿನಿ, ಸುಜಾತಕ್ಕ ಇವರೆಲ್ಲ ಇದ್ದಾಗ ನನಗೆ ಒಂದು, ನಾನು ಉಡುಪಿಯವನಾಗಿದ್ದರಿಂದ ನಮ್ಮ ಬೆಂಗಳೂರು ಮತ್ತು ಉಡುಪಿಯ ಜೀವನ ಸ್ವಲ್ಪ ವ್ಯತ್ಯಾಸ ಇರ್ತದೆ. ನನಗೆ ಇದೊಂದು ಹೊಸ ಬದುಕಾಗಿ ಪರಿಣಮಿಸಿತ್ತು. ನನಗೆ ಅದೊಂದು ಹೇಳಲಾಗದ ಉತ್ಸಾಹ. ನಮ್ಮ ಪಾರ್ಟ್ನರ್ ಅಲ್ಲಿ ಹಿಂದೆ ಕೂತಿದ್ದಾರೆ ನಮ್ಮ ಹುಡುಗರೆಲ್ಲ, ಇವರಿಗೆಲ್ಲ ಹೇಳೋದು, ಇವರೆಲ್ಲ ಏ ಗುರು ನೀನ್ ಕತೆ ಹೇಳ್ಬೇಡ, ನಿಂಗ್ ಬೇಕಾದ್ರೆ ನೀನ್ ಮಾಡು, ನನ್ ಕರಿಬೇಡ ಅನ್ನುವಂತ ಮನಸ್ಥಿತಿಯಲ್ಲಿ ಇದ್ದವರು. ಅದಾಗಿ ಜೊತೆ ಜೊತೆಗೆ ಸಾಗ್ತಾ ಇತ್ತು. 1 ವರ್ಷ 2 ವರ್ಷ. ಇದರಲ್ಲಿ ಒಂದು ಸಣ್ಣ ವಿಚಾರ ಹೇಳ್ತೇನೆ ನಾನು, ದಯವಿಟ್ಟು. ನಾನೊಂದು ಮನೇಲಿ ಕೂತ್ಕೊಂಡಿದ್ದಾಗ ಒಬ್ರು ಫೋನ್ ಮಾಡಿದ್ರು, ಪ್ರಶಾಂತ್ ಒಂಚೂರು ನಮ್ಮ ಅಕ್ಕನ ಜೊತೆ ಹೋಗಿ, ಅವ್ರ ಮಗುಗೆ ಒಂಚೂರು ಹುಷಾರಿರ್ಲಿಲ್ಲ, ಒಂದು ಫಾರಂ ಫಿಲಪ್ ಮಾಡೋದಿತ್ತು, ಒಂಚೂರು ಹೋಗಿ ಅಂತ ಹೇಳಿದ್ರು. ನಾನು ನನ್ನ ಸ್ನೇಹಿತನ ಕೂರಿಸ್ಕೊಂಡು ಅವ್ರ ಆಟೋ ತೊಗೊಂಡ್ಬಂದ್ರು, ಹೋದೆ. ಮಗು ಅಲ್ಲೇ ಇತ್ತು, 1 ವರ್ಷದ ಮಗು ಅದು. ಅದಕ್ಕೆ ಹೃದಯ ಸಂಬಂಧಿ ಏನೋ ಚಿಕ್ಕ ಕಾಯಿಲೆ ಇತ್ತು. ಆಪರೇಷನ್ ಮಾಡಿದ್ರೆ ಇನ್ನೊಂದು ಟೆಸ್ಟ್ ಆದ್ಮೇಲೆ ಅದಕ್ಕೆ ಆಪರೇಷನ್, ಮಗು ಮತ್ತೆ ಇದಾಗ್ತಾ ಇತ್ತು. ಅಂತ ಸಂದರ್ಭದಲ್ಲಿ ಆ ಮಗು ನನ್ನ ಹಿಂದೆಗಡೆನೆ ಇತ್ತು. ಇದೇ ನಾನು ಡ್ರೈವರ್ ಜೊತೆ ಕೂತಿದ್ದೆ, ಮಣಿಪಾಲ್ ಆಸ್ಪತ್ರೆಗೆ ಹೋಗಿದ್ವಿ. ನಾನು ಮಣಿಪಾಲ್ ಹಾಸ್ಪಿಟ್ಲ್ KMC OPD ಅಲ್ಲಿ ನಿಂತ್ಕೊಂಡು ಇದೇ ರೀತಿ ಬರಿತಾ ಇರ್ಬೇಕಾದ್ರೆ ಒಂದು ಹೆಂಗಸು ಕಿರ್ಚಿದಂತ ಸೌಂಡ್ ಕೇಳಿದಾಗ ಹಿಂದೆ ತಿರುಗಿದಾಗ ನನ್ನ ಜೊತೆಗೆ ಬಂದಂತ ನನ್ನ ಸ್ನೇಹಿತನ ಅಕ್ಕ ಕೂಗಿಕೊಂಡು ಓಡಿ ಬರ್ತಾ ಇದ್ದಾರೆ. ಮಗು ಉಸಿರಾಡ್ತಾ ಇಲ್ಲ. ನಮಗದೆಲ್ಲ ಹೊಸದು, ಅದು ಏನ್ ಮಾಡೋದು? ಆಮೇಲೆ ಎಲ್ಲೆಲ್ಲೋ ಓಡಿ ಎಲ್ಲೆಲ್ಲೋ ಓಡಿ ಯಾರು ಸರಿಯಾಗಿ ಉತ್ತರ ಕೊಡ್ತಾ ಇಲ್ಲ, ಎಲ್ಲಿ ಹೋಗ್ಬೇಕು ಏನ್ ಮಾಡ್ಬೇಕು ಅಂತ. But within a fraction of minutes ಆ ಮಗು ಡೆತ್ ಆಯ್ತು. ಆ ಮಗು ಡೆತ್ ಆಗಿ ಮತ್ತೆ ಅವ್ರ ಗಂಡ ಒಂದ್ 2 ದಿನದ ಹಿಂದೆ ಅಷ್ಟೇ ಫಾರಿನ್ಗೆ ಹೋಗಿದ್ರು, ಅದು ಎಕ್ಸೆಟ್ರಾ ಎಕ್ಸೆಟ್ರಾ ಇತ್ತು. ಮನೆ ಕರ್ಕೊಂಡು ಬಂದ್ವಿ. ಅಲ್ಲಿ ಒಂದು ದೊಡ್ಡ ಆಘಾತ ಕಾದಿದ್ದು, ಯಾವುದೇ ರೀತಿಯಾದಂಥ ಶಿಷ್ಟಾಚಾರಗಳಿರ್ಲಿಲ್ಲ. ಮನೆಯ ಪಕ್ಕದಲ್ಲಿದ್ದ ಒಂದು ಗುಡ್ಡೆಯಲ್ಲಿ ಒಂದು ಇಷ್ಟು ಉದ್ದ ಮಗು ಇದ್ದಿದ್ದು, ಇಷ್ಟು ಉದ್ದ, ಒಂದು ಇಷ್ಟು ಉದ್ದದ ಒಂದು ಹೊಂಡ ಮಾಡಿ ಒಂದು 6-7 ಜನ ಇದ್ದಂಥದ್ದು ಮಗುವನ್ನ ಮುಚ್ಚಿ ಮನೆಗೆ ಬಂದಿದ್ದು. ಅದು ನನಗೆ ಯಾವ ರೀತಿಯಾಗಿ ಪರಿಣಾಮ ಬೀರ್ತು ಅಂತ ಹೇಳಿದ್ರೆ, ಈ ಬದುಕೇ ಒಂದು ನಶ್ವರ. ಇಲ್ಲಿ ಅಲ್ಲಿ ಆ ಏನು ಮಗುವನ್ನ ಉಗಿಯುವಾಗ ಅಲ್ಲಿ ತಮಾಷೆಗಳು ನಡೀತಾ ಇತ್ತು, ಏನೇನೋ ಮಳೆ ಬರ್ತಾ ಇತ್ತು.
ನನಗದು ಜೀವನದಲ್ಲಿ ಅದೊಂದು ದೊಡ್ಡ ವೈರಾಗ್ಯವನ್ನು ತಂದು ಕೊಡ್ತು. ಇದ್ರ ಆಚೆಗೆ ಇನ್ನೊಂದೇನೋ ಇದೆ, ಬಟ್ ಈ ಆಧ್ಯಾತ್ಮದ ಪರಿಚಯ ಇರಲಿಲ್ಲ. ಬದುಕಿನ ಆಚೆಗೆ ಒಂದೇನೋ ಇದೆ, ಬಟ್ ಎಲ್ಲಿ ಕೇಳೋದೇನೋ ಗೊತ್ತಿರಲಿಲ್ಲ. ಗುರುಗಳ ಜೊತೆ ಬಂದಾಗ ನಾನು ತುಂಬಾ ಪ್ರಶ್ನೆಗಳನ್ನು ಕೇಳಿದಾಗ ಈ ಪ್ರಶ್ನೆ ಹೇಳಿದೆ, ಯಾವ ತಪ್ಪುಗಳನ್ನು ಮಾಡದೇ ಇರುವಂತಹ ಒಂದು ಚಿಕ್ಕ ಮಗು ಸಾಯ್ತದೆ ಅಂತ. ಆದ್ರೆ ಅದು ಯಾವ ಕಾರಣಕ್ಕೆ ಅಂದಾಗ ಗುರುಗಳು ಆ ಕರ್ಮ ಸಿದ್ಧಾಂತವನ್ನು ತಿಳಿಸಿ ಹೇಳಿದ್ರು. ಕರ್ಮ ಹೇಗೆ ವರ್ಕ್ ಆಗುತ್ತೆ, ಒಬ್ಬ ಮನುಷ್ಯನ ಜೀವನದಲ್ಲಿ ಕರ್ಮ ಹೇಗೆ ಪಡೆದುಕೊಂಡು ಬಂದಿರ್ತಾನೆ, ಹಿಂದಿನ ಜನ್ಮ ಮತ್ತು ಮುಂದೆ ಇವತ್ತಿನ ಜನ್ಮದ ಕರ್ಮ ಮುಂದೆ ಹೇಗೆ ಆಗುತ್ತೆ ಅನ್ನುವಂಥ ಕರ್ಮ ಸಿದ್ಧಾಂತವನ್ನ ತಿಳಿಸಿ ನನಗೆ ಜೀವನದ ಇನ್ನೊಂದು ಮಜಲನ್ನು ಹೇಳಿಕೊಟ್ಟಂಥದ್ದು ಇದೇ ಗುರುಮಿತ್ರ ಪೂರ್ಣಾದ್ವೈತಿಗಳು. ಹಾಗೆ ಗುರುಗಳ ಜೊತೆ ಸಾಗ್ತಾ ಸಾಗ್ತಾ ಗುರುಗಳು ನೀವು ನೋಡಿದ್ರಲ್ಲ, ಇಲ್ಲಿ ಪೂಜೆ ಪುನಸ್ಕಾರ ಗುರುಗಳದ್ದು ಬಹಳ ಜೋರಾಗಿರುತ್ತೆ ಮನೆಯಲ್ಲಿ, ಈಗ ಹೋಮ ಮಾಡಿಸೋದು ಹವನ ಮಾಡಿಸೋದು. ಆದ್ರೆ ಪಾಠ ಮಾಡಬೇಕಾದ್ರೆ ಶ್ರೀಕೃಷ್ಣನ ನಿರಾಕಾರ ಸ್ವರೂಪದ ಉದಾಹರಣೆ ಕೊಡ್ತಾರೆ. ಭಗವಂತ ನಿರಾಕಾರ ಸ್ವರೂಪ, ಭಗವಂತನಿಗೆ ಆಕಾರ ಇಲ್ಲ. ಗುರುಗಳೇ ಏನಿದ್ರು ನೀವು ಇಲ್ಲಿ ಪೂಜೆ ಮಾಡ್ತೀರಾ, ಇಲ್ಲಿ ಮೈ ತುಂಬ ಟ್ಯಾಟು, ಮನೆಯಲ್ಲೆಲ್ಲ ಲಿಂಗ, ನನಗೆ ಸ್ವಲ್ಪ ಪ್ರಶ್ನೆ ಅಲ್ಲ, ಏನಿದು ಕತೆ ಅಂತ ಕೇಳಿದಾಗ, ದಯವಿಟ್ಟು ಅದು ನಮ್ಮ ಗುರುಗಳ ನಡುವಿನ ಆದಂತ ಅವತ್ತಿನ ಸಂಭಾಷಣೆ. ಯಾರ್ಯಾರು ಬದುಕನ್ನು ಹೇಗೆ ನೋಡ್ತಾರೋ ಗೊತ್ತಿಲ್ಲ. ಬೇಡರ ಕಣ್ಣಪ್ಪ ಮಾಂಸವನ್ನ ತಂದು ಲಿಂಗದ ಮೇಲೆ ಇಡ್ತಾನೆ. ಆತ ಶಿವನ ಪ್ರಿಯ ಭಕ್ತ ಆಗ್ತಾನೆ. ತನ್ನ ಕಾಲನ್ನ ಶಿವನ ಕಣ್ಣು ಮೇಲೆ ಇಡ್ತಾನೆ, ಆತ ಭಕ್ತ ಆಗ್ತಾನೆ. ಇದೇ ರೀತಿಯಾದಂಥ ಪ್ರಶ್ನೆ ನಾನು ಕೇಳಿದಾಗ, ಹೇಗೆ ಗುರುಗಳೇ ನೀವು ಹೊರಗಡೆ ನಮಗೆ ಇದು ನಿರಾಕಾರ ಸ್ವರೂಪ, ಇದರ ಆಚೆಗೆ ಏನು ಇಲ್ಲ ಅನ್ನುವಂಥ ಪಾಠ ಮಾಡೋ ನೀವು ಮನೆಯಲ್ಲಿ ಯಾಕೆ ಈ ಲಿಂಗಗಳು ಯಾಕೆ ಅಂದಾಗ, ಬೇಕಾದರೆ ಇಲ್ಲಿರುವ ಲಿಂಗಕ್ಕೆ ನಾನು ಕಾಲಲ್ಲಿಯೂ ಕೂಡ ಒದೆಯಬಲ್ಲೆ ಅಂದಾಗ, ನನ್ನ ಎದುರುಗಿದ್ದ ಗುರುಮಿತ್ರ ಪೂರ್ಣ ದ್ವೈತಿಗಳು ಅವಧೂತರಾಗಿ ನನ್ನ ಎದುರು ಕೂತ್ಕೊಂಡಿದ್ರು. ಆ ಅವಧೂತ ವ್ಯಕ್ತಿಯ ಬದುಕು ಮತ್ತು ಅವರ ಜೀವನದ ಉದ್ದೇಶ ನನಗೆ ಸರಿಯಾಗಿ ತಿಳಿದಿರ್ಲಿಕ್ಕಿಲ್ಲ. ಆದ್ರೆ ನನಗನ್ನಿಸ್ತು ಈ ವ್ಯಕ್ತಿಯ ಈ ರೀತಿಯಾದಂಥ, ಇವತ್ತು ನೀವು ನೋಡಬಹುದು ಇಷ್ಟೊಂದು ಯುವಕ ಯುವತಿಯರು ಇಲ್ಲಿ ಕೂತಿದ್ದಾರೆ. 25, 26, 27, 28 ವರ್ಷದ ಯುವಕರು. ಪಬ್ಬು ಬಾರ್ಗಳಲ್ಲಿ ಇರಬೇಕಾದಂತ ನಾವು ಕುತ್ತಿಗೆಯಲ್ಲಿ ರುದ್ರಾಕ್ಷಿ, ಹಣೆಯಲ್ಲಿ ತಿಲಕ ಇಟ್ಟು ಇಲ್ಲಿ ಬಂದು ಕೂತಿದ್ದೇವೆ ಅಂತ ಹೇಳಿದ್ರೆ, ಶ್ರೀಕೃಷ್ಣ ಹೇಳಿದಂತಹ ಧರ್ಮೋ ರಕ್ಷತಿ ರಕ್ಷಿತ ಅನ್ನುವಂಥ ಮಾತು ಇವತ್ತು ಸತ್ಯ ಆಗಿದೆ. ಇದು ಹಾಗೆ ನಿಮಗೆ ಇನ್ನೊಬ್ರು ಸ್ವಾಮಿಗಳು ಗೊತ್ತಿರ್ಬೋದು, ನಿಜಗುಣಾನಂದ ಅಂತ ಒಬ್ರು ಸ್ವಾಮಿಗಳಿದ್ದಾರೆ, ಸ್ವಲ್ಪ ಕಾಂಟ್ರವರ್ಷಿಯಲ್ ಸ್ವಾಮಿಯವರು. ಅವರೊಂದು ಯಾವುದೋ ಒಂದು ಸ್ಪೀಚ್ ಕೇಳಬೇಕಾದ್ರೆ ಒಂದು ಮಾತು ಅವ್ರ ಬಾಯಿಂದ ಬಂತು, ಕಲ್ಲು ದೇವರು ದೇವರಲ್ಲ, ಮಣ್ಣು ದೇವರು ದೇವರಲ್ಲ, ಮರ ದೇವರು ದೇವರಲ್ಲ, ಸೇತು ಬಂದ ರಾಮೇಶ್ವರ ಗೋಕರ್ಣ ಅಷ್ಟ ಷಷ್ಟಿಗಳಲ್ಲಿರುವ ದೇವರು ದೇವರಲ್ಲ, ತನ್ನ ತಾನರಿತೊಡೆ ತಾನೇ ದೇವನೋಡ ಪ್ರಮಾಣ ಕೂಡಲ ಸಂಗಮ ದೇವ. ಈ ಮಾತು ಕೇಳಿ ನನಗೆ ಒಂದು ತಿಂಗಳು ಬಸವಣ್ಣನವ್ರ ಪಾಠ ನಮ್ಮ ಕ್ಲಾಸಲ್ಲಿ ಇತ್ತು, ಅವರ ಪುಸ್ತಕ ಓದೋ ಚಟ ಇರೋದ್ರಿಂದ ಗೊತ್ತು ಯಾರು ಬಸವಣ್ಣ ಅಂತ. ಅಂತ ಭಗವಾನ್ ಸಾಕ್ಷಾತ್ಕಾರಿ ಆದಂತ ಬಸವಣ್ಣ ಹೇಳ್ತಾನೆ, ಕಲ್ಲು ದೇವರು ದೇವರಲ್ಲ, ಮಣ್ಣು ದೇವರು ದೇವರಲ್ಲ, ಮರ ದೇವರು ದೇವರಲ್ಲ ಅಂತ ಬೋಲ್ಡ್ ಸ್ಟೇಟ್ಮೆಂಟ್ ಕೊಟ್ಟಂತ ಬಸವಣ್ಣ ತನ್ನ ತಾನರಿತೊಡೆ ತಾನೇ ದೇವರ ಪ್ರಮಾಣ ಕೂಡಲ ಸಂಗಮ ದೇವ ಅಂತ ಹೇಳಿರ್ತಕ್ಕಂಥ ಮಾತನ್ನ ಗುರುಗಳು ನನಗೆ ಸಾಕ್ಷಿ ರೂಪಿಯಾಗಿ ತೋರಿಸಿಕೊಟ್ರು. ಅವತ್ತು ನನ್ನ ಆ ಹುಡುಕಾಟ ಏನಿತ್ತು, ಏನಿದು ತನ್ನನ್ನು ತಾನು ಅರಿಯುವುದು ಅಂದ್ರೆ ಏನಂತ ಕ್ವಶನ್ ಇತ್ತಲ್ಲ, ಅದನ್ನ ಗುರುಮಿತ್ರ ಪೂರ್ಣಾದ್ವೈತಿಗಳು ಯಾವುದೇ ಹಿಮಾಲಯದಲ್ಲಾಗ್ಲಿ ಯಾವುದೇ ಆಶ್ರಮಗಳಲ್ಲಾಗ್ಲಿ ತಿಳಿಸಿಕೊಟ್ಟಿದ್ದಲ್ಲ. 5 ಅಂತಸ್ತಿನ ಕಾಂಕ್ರೀಟಿನ ಇದೇ RR ನಗರದ ಅಪಾರ್ಟ್ಮೆಂಟ್ ನಲ್ಲಿ ಕೂರಿಸಿಕೊಂಡು ನನಗೆ ಪಾಠ ಮಾಡಿದ್ದಾರೆ. ಇವತ್ತು ಮಾತಾಡ್ಲಿಕ್ಕಾದ್ರೆ ತುಂಬಾ ಇದೆ. ಈ ಗುರುಗಳ ಜೊತೆಗಿನ ಹೊಸ ಬದುಕನ್ನ ವಿಸ್ತರಿಸುವುದಕ್ಕೆ ಮಾತುಗಳು ಸಾರ್ಲಿಕ್ಕಿಲ್ಲ, ಪುಸ್ತಕಗಳು ಸಾರ್ಲಿಕ್ಕಿಲ್ಲ. ಯಾಕಂದ್ರೆ ಅದು ಒಂದು ಬದುಕು. ಬದುಕನ್ನ ಹೇಗೆ ನಾವು ವ್ಯಕ್ತಪಡಿಸ್ಲಿಕ್ಕಾಗ್ತದೆ? ಒಂದು ವಸ್ತು ಆದ್ರೆ ನಾವು ಅದನ್ನು ವ್ಯಕ್ತಪಡಿಸ್ಬೋದು, ಇದು ಒಂದು ಪೇಜ್ ಅಂತ ಹೇಳ್ಬೋದು. ಒಂದು ಬದುಕನ್ನು ನಾವು ಹೇಗೆ ಅದನ್ನ ನಾವು ಬದುಕಿದಾಗಲೇ ನಮಗೆ ಅದರ ಅನುಭವ ಆಗ್ತದೆ. ಅಧ್ಯಾತ್ಮ ಅನ್ನೋದು ಕೂಡ ಒಂದು ಬದುಕು, ನಾನು ಒಂದು ಬದುಕು, ಈ ಪ್ರಪಂಚ ಒಂದು ಬದುಕು ಅಂತ ನನ್ನನ್ನ ಇವತ್ತು ನಿಮ್ಮ ಎದುರುಗಡೆ ನಿಲ್ಲಿಸಿ ಮಾತಾಡ್ತಿದ್ದಂತ ಪೂರ್ಣಾದ್ವೈತಿಗಳಿಗೆ ಏನು ಹೇಳಿದರು ಕಡಿಮೆ. ಈ ಡಿವೈನ್ ಪವರ್ ಇದೆಯಲ್ಲ, ಇದು ಹೇಗೆ ವರ್ಕ್ ಆಗುತ್ತೆ ಅನ್ನೋದಕ್ಕೆ ನನ್ನ ಜೀವನದಲ್ಲಿ, ಸಾರಿ, ನಾನು ಈ ಉಡುಪಿಯಲ್ಲಿ ಇರೋದ್ರಿಂದ ಸ್ವಲ್ಪ ಇದು ಪಕ್ಕದ ಮನೆಯಲ್ಲಿ ಟಿವಿ ಎಲ್ಲ ಇರಲಿಲ್ಲ. ನಾವು 8-9ನೇ ಕ್ಲಾಸ್ ಇರೋವರೆಗೂ ನಮ್ಮ ಮನೆಯಲ್ಲೆಲ್ಲ ಕರೆಂಟ್ ಇರಲಿಲ್ಲ. ಪಕ್ಕದ ಮನೇಲಿ ಟಿವಿ ನೋಡೋದು, ಒಂದು 10-15 ಜನ ಪಾಪ ಅವ್ರ ಮನೆಗೆ ಅವ್ರ ಮಗ ಕಷ್ಟಪಟ್ಟು ದುಡ್ದು ಟಿವಿ ತಂದು ಹಾಕ್ತಾರೆ. ಆದಿತ್ಯವಾರ 3 ಗಂಟೆಗೆ ಆನ್ ಆದ ಟಿವಿ ಸಂಜೆವರೆಗೂ ಆನ್ ಇರ್ತದೆ. ಯಾವುದೋ ಒಂದು ಯಾರೋ ಶಿವರಾಜ್ ಕುಮಾರ್ ಯಾವುದೋ ಅತ್ಯದ್ಭುತವಾದ ಚಿತ್ರ ಅಲ್ಲಿ ಬರ್ತಾ ಇತ್ತು, ಬರ್ತಾ ಇತ್ತು, ಇನ್ನೇನು 5 ನಿಮಿಷ ಇದೆ. ನಮ್ಗೆ ಹೆಂಗಸು ಎದ್ದು ಬಂದಾಗ ಗೊತ್ತಿತ್ತು, ಪ್ರತಿ ಸಲ ಅವ್ರು ಆಫ್ ಮಾಡ್ತಾರೆ, ಯಾಕಂದ್ರೆ ಪಾಪ ಟಿವಿ ಬಿಸಿ ಆದ್ರೆ ಹಾಳಾಗುತ್ತೆ ಅನ್ನೋ ಭಾವ. ಅವ್ರು ಬರ್ತಾ ಇದ್ದಾರೆ, ಕ್ಲೈಮ್ಯಾಕ್ಸ್ ಮುಗ್ದಿಲ್ಲ. ನಾನು ಕಣ್ಣು ಮುಚ್ಚಿ ದೇವರಿಗೆ ಬೇಡ್ಕೊಂಡೆ, ನೀನ್ ಇರುವುದೇ ಹೌದಂತಾದ್ರೆ ಟಿವಿ ಬಂದಾಗ್ಲಿಕ್ಕಿಲ್ಲ. ಅದು ಅಂದುಕೊಂಡು ಕಣ್ಣು ಬಿಡೋದ್ರೊಳಗಡೆ ಟಿವಿ ಬಂದಾಗ. ಅದನ್ನು ನನಗೆ ಎಷ್ಟು ಇದಾಗಿತ್ತು ಅಂತ ಹೇಳಿದ್ರೆ, ಆ ಮಳೆ ಬರ್ತಾ ಇತ್ತು ಅವತ್ತು, ಸೀದಾ ಮನೆಗೆ ಬಂದವನೇ ನಾನೇ ಇಟ್ಟಂತ ದೇವ್ರ ಫೋಟೋ ಎಲ್ಲ ತಗೊಂಡ್ ಬಂದು ಮಳೆಯಲ್ಲಿ ಹಾಕಿ ಕಾಲಲ್ಲಿ ತುಳಿದಿದ್ದೆ. ತಾಯಿ ನೀಲಾವರದ ನೀಲರತಿ ಅಮ್ಮನನ್ನ ಕಾಲಡಿಗೆ ಹಾಕಿ ತುಳಿದಿದ್ದೆ. ಏಯ್ತ್ ಕ್ಲಾಸಲ್ಲಿ ಇರ್ಬೋದು ಬಿಡಿ, ಅದು ಕಾಲಲ್ಲಿ ತುಳಿದಿದ್ದೆ. ಅವತ್ತು ನಾನು ಆ ತಾಯಿಗೆ ತುಳಿದಿದ್ದನ್ನ ತಾಯಿ ಎಂದೂ ಬೇಸರ ಮಾಡ್ಕೊಳ್ಳಿಲ್ಲ. ಅದು ಆಕೆಗೆ ಮಾಡಿದ ಮಸಾಜ್ ಅಂದ್ಕೊಂಡ್ಲೇನೋ ನನಗೆ ಇಂಥ ಗುರುಗಳನ್ನ ಕರುಣಿಸಿದ್ರು. ನೋಡಿ ಹೇಗೆ ಇದು ಆ ಡಿವೈನ್ ಅನ್ನೋದು ಹೆಂಗೆ ವರ್ಕ್ ಆಗುತ್ತೆ ಅನ್ನೋದು.
ಗುರುಗಳು ನನಗೆ ಅವಧೂತರಾಗಿ ಅವತರಿಸಿದ್ದು ಶಿವನನ್ನ ನಾನು ತುಳಿಯಬಲ್ಲೆ ಅಂದಿದ್ದರು. ನಾನು ಕೂಡ ದೇವರ ಫೋಟೋವನ್ನ ತುಳಿದಿದ್ದೆ, ಯಾವುದೇ ಧಾರ್ಷ್ಟ್ಯದಿಂದ ಅಲ್ಲ. ಆಗ ನನ್ನಲ್ಲಿ ಇದ್ದಂಥ ಜ್ಞಾನಕ್ಕೂ ಬೇರೆಯವರು ಕೊಡ್ತಿರುವಂತ ಹೇಳಿಕೆಗೂ ಸಂಬಂಧವೇ ಇರಲಿಲ್ಲ. ಕಲ್ಲು ದೇವರು ದೇವರಲ್ಲ, ಮಣ್ಣು ದೇವರು ದೇವರಲ್ಲ ಅನ್ನುವಂಥ ಮಾತು ಈ ಮೂರನ್ನ ಟ್ರಯಾಂಗಲ್ ಮಾಡಿದಾಗ ಇವತ್ತು ಇಡೀ ನಮ್ಮ ಯುವ ಜನತೆ ಪ್ರಪಂಚಾದ್ಯಂತ ವಿವೇಕಾನಂದರನ್ನ ಇವತ್ತು ಎಲ್ಲ ಭಾಷಣಗಾರರು ಇಟ್ಕೊಳ್ಳುವ ಒಂದೇ ವರ್ಡು ಭಗತ್ ಸಿಂಗ್, ವಿವೇಕಾನಂದರು. ಆ ವಿವೇಕಾನಂದರು ಹೇಳಿದಂತ ಮಾತು ನಿಮಗೆಲ್ಲ ಗೊತ್ತಿರ್ಬೋದು, ಒಂಚೂರು ನೋಡ್ಕೊಳ್ತೇನೆ ನೆನಪಾದ್ರೆ. ಅವರ ಮಾತಿದೆ, ನಿಮ್ಗೆ ಗೊತ್ತಿರ್ಬೋದು. ಕಬ್ಬಿಣದಂತ ಮಾಂಸಖಂಡ, ಉಕ್ಕಿನಂತ ಇಚ್ಛಾಶಕ್ತಿ ಇರುವಂತ 100 ಯುವಕರನ್ನ ಕೊಡಿ, ನಾನು ದೇಶ ಕಟ್ತೇನೆ ಅಂತ. ನಾವೆಲ್ಲ ಇವತ್ತು ನನ್ನ ಸ್ನೇಹಿತರು, ನೀವೆಲ್ಲ ನಿಮ್ಮ ಮನೆ ಹತ್ರ ನೋಡ್ತೀವಿ, ನಾವೆಲ್ಲ ಜಿಮ್ಮಿಗೆ ಹೋಗೋದು, ದೇಹ ಬೆಳೆಸ್ಕೊಳ್ಳೋದು, ಇದೆಲ್ಲ ಮಾಡ್ತಾ ಇರ್ತೇವೆ. ಬಟ್ ಯಾರು ಜೀವನದಲ್ಲಿ ಸಂತೋಷವಾಗಿಲ್ಲ. ದುಡಿತಾ ಇದ್ದೇವೆ, ಜಿಮ್ಗೆ ಹೋಗ್ತೇವೆ, ಪ್ರತಿಯೊಂದು ಮಾಡ್ತೇವೆ, ಯೋಗ ಮಾಡ್ತೇವೆ, ಬಟ್ ಎಲ್ಲೂ ಕೂಡ ನಮಗೆ ಒಂದು ಆತ್ಮದ ಸಂತೃಪ್ತಿ ಇಲ್ಲ. ಹಾಗಾದ್ರೆ ವಿವೇಕಾನಂದರು ಹೇಳಿದಂತ ಇಚ್ಛಾಶಕ್ತಿ ಅಂದ್ರೆ ಏನು ಅಂತ, ಆ ಇಚ್ಛಾಶಕ್ತಿ ಹೇಗಿರ್ತದೆ, ಅದು ಮನುಷ್ಯನೊಳಗೆ ಉದ್ಭವಿಸಿದಾಗ ಆತ ಏನೆಲ್ಲ ಮಾಡಬಹುದು ಅನ್ನುವುದಂಥದ್ದನ್ನ ನನಗೆ ಗುರುಮಿತ್ರ ಪೂರ್ಣಾದ್ವೈತಿಗಳು ತಮ್ಮ ಕ್ಲಾಸ್ನಲ್ಲಿ ಹೇಳ್ತಾರೆ. ಇಚ್ಛಾ, ಜ್ಞಾನ, ಕ್ರಿಯಾಶಕ್ತಿಯ ಬಗ್ಗೆ ನನಗೆ ಪಾಠ ಮಾಡ್ತಾ ಮಾಡ್ತಾ ನನ್ನೊಳಗೆ ಆ ಇಚ್ಛಾಶಕ್ತಿ ಬೆಳೀತು. ಇತ್ತೀಚೆಗಷ್ಟೇ ಗುರುಗಳ ಜೊತೆ ಸೇರಿ ಒಂದು ವಿಪಶ್ಯನ ಕ್ಲಾಸಲ್ಲಿ ಒಂದು 6 days water fasting ಮಾಡಿದೆ, ಏನು ಆಹಾರ ತಿಂದೆ. ನನ್ನ ಅನುಭವ, ನನಗೆ 6 ದಿನದಲ್ಲಿ ನಾನು 5 kg ಜಾಸ್ತಿ ಆಗಿದೆ, ಸಾರಿ 3 kg ಜಾಸ್ತಿ ಆಗಿದೆ. ಅದೊಂದು ವಿಶೇಷವಾಗಿ ಪರಿಣಮಿಸಿತು. 6 ದಿನ ಅನ್ನ ಆಹಾರ ಇಲ್ಲದೆ ಖಾಲಿ ನೀರಲ್ಲಿ ದೇಹ ಕೃಶವಾಗಬೇಕೇ ಹೊರತು ಏರಬಾರದು. ಆದರೆ ನನಗೆ ದೇಹ 3 kg ಏರಿತು. ಆಗ ನನಗೆ ಗೊತ್ತಾದಂಥದ್ದು, ಇಚ್ಛಾಶಕ್ತಿ ಒಂದಿದ್ರೆ ಸಾಕು, ಮನುಷ್ಯ ಹೇಗೆ ಬೇಕಾದ್ರೂ ಬೆಳೆಯಬಲ್ಲ. ಇದೇ ಇಚ್ಛಾಶಕ್ತಿಯನ್ನ ವಿವೇಕಾನಂದರು ಇಡೀ ಪ್ರಪಂಚಾದ್ಯಂತ ಪಸರಿಸಿದರು. ಆ ವಿವೇಕಾನಂದರನ್ನ ಕಾಣಲಿಕ್ಕೆ ನಮಗಾಗ್ಲಿಲ್ಲ. ಬಟ್ ವಿವೇಕಾನಂದರ ನುಡಿಗಳನ್ನ ಈ ಪ್ರಪಂಚದಲ್ಲಿ ತುಂಬಾ ಜನ ಎತ್ತಿಕೊಂಡು ಯುವಕರನ್ನ ಮತ್ತು ಸಮುದಾಯವನ್ನ ಕಟ್ಟುವಂತ ಕೆಲಸ ಮಾಡ್ತಾರೆ. ಅಂತ ಕೆಲಸವನ್ನ ಮಾಡುವಂತ ಮನೋಭಾವನೆ ಉಳ್ಳಂತ ವ್ಯಕ್ತಿ ಶ್ರೀ ಗುರುಮಿತ್ರ ಪೂರ್ಣಾದ್ವೈತಿಗಳು ನನಗೆ ಸಿಕ್ಕಿದಾಗ ನನಗೆ ಮತ್ತೆ ಸ್ವಾಮಿ ವಿವೇಕಾನಂದರನ್ನು ಕಂಡಂತ ಮನಸ್ಸಾಯಿತು. ಇಚ್ಛಾಶಕ್ತಿ ಬಹಳ ಪ್ರಮುಖವಾದಂಥದ್ದು. ಇದು ನಾವಾಗಿಯೇ ಬೆಳೆಸಿಕೊಳ್ಳದೆ ಹೊರತು ಇದೆಂದೂ ಅಂಗಡಿಯಲ್ಲಿ ಸಿಗುವಂಥದ್ದಲ್ಲ. ಒಬ್ಬ ಸೂಕ್ತ ಗುರುವಿನ ಕೆಳಗೆ ಕೂತು, ಒಬ್ಬ ಸೂಕ್ತ ಗುರುವಿನ ನಮ್ಮ ವಯಸ್ಸು 25 ಇರಬಹುದು, ನಾವು ಇವತ್ತು ಫ್ಯಾಷನ್ ಮಾಡಬಹುದು ಅಥವಾ ಶೋಕಿಗಳನ್ನು ಮಾಡಬಹುದು. ಇದೆಲ್ಲವೂ ಮಾಡಿಯೂ ಕೂಡ ಅಧ್ಯಾತ್ಮವನ್ನ ಬದುಕಲಿಕ್ಕೆ ಆಗ್ತದೆ ಅಂತಲೂ ಕೂಡ ನನಗೆ ಗುರುಗಳ ಅಚ್ಚ ಹಾಕಿದ ಮೇಲೆ ಗೊತ್ತಾಯ್ತು, ಓ ಏನ್ ಫ್ಯಾಷನ್ ಆಗಿದ್ದಾರೆ. ಅವರು ಡ್ರೆಸ್ಗಳನ್ನೆಲ್ಲ ನೋಡಿದಾಗ ಹೆಂಗೆ ನಮ್ಮ ಮನೆ ಕರ್ಕೊಂಡು ಹೋಗಿದ್ದೆ. ನಮ್ಮಮ್ಮ, ನಾವೆಲ್ಲ ಕಾರ್ ಹಿಡಿತಾ ಇದ್ವಿ, ನಮ್ಮಮ್ಮ ಗುರುಗಳ ಹಿಂದೆ ಹೋಗಿ ಕಾರ್ ಹಿಂದೆ ನೋಡ್ತಾ, ಎಲ್ಲಿ ಗುರುಗಳು ಅಂತ. ಗುರುಗಳ ಅಂದ್ರೆ ನಮ್ಮೊಬ್ಬ ವರ್ಕರ್ ಇದ್ದ, ವರ್ಕರ್ ನಾವೆಲ್ಲ ಉಡುಪಿ ಇದು ಮಾಡಿದಾಗ ಶಿವರಾತ್ರಿ, ಅವನು ಸರ್ ಗುರುಜಿ ಇದ್ದಾರೆ, ಗುರುಜಿ ಇದ್ದಾರೆ ನಾ, ಹೌದು ಮೇ ತ್ರಿಶೂಲ್ ಗಿಶೂಲ್ ಪಕಡ್ ಕೆ ಆತೆ ಬೋಲ್ ಕೆ ವೋ ಚಡ್ಡಿ ಪಹನ್ ಕೆ ಆಯಾ. ಇವತ್ತು ನೋಡಿ ನಮ್ಮ ಎದುರುಗಡೆ ಇರುವಂತಹ 28 ವರ್ಷದ ನವ ಯುವಕ, ನಿಗಿ ನಿಗಿ ತಾರುಣ್ಯದ ಸ್ವರೂಪ್ ಸುನಿಲ್, ಧನುಷ್, ಹಾಗೆ ಇಲ್ಲಿ ವಿಡಿಯೋ ಮಾಡ್ತಾ ಇರುವಂತವ್ರು. ಈಗ ಇಲ್ಲಿ ನಮ್ಮ ಹೊಸ ನೋಡಿ ಇಲ್ಲಿ ಆರ್ಯ, ಅಲ್ಲಿ ನೋಡಿ ಹಿಂದೆ ವಿಜಯ್, ಅಜಿತ್, ಎಷ್ಟು ಜನ ಯುವಕರು ಬೇಕು, ಯುವತಿಯರಿದ್ದಾರೆ, ಎಷ್ಟು ಜನ ಇದ್ದಾರೆ ಇಲ್ಲಿ ನೋಡಿ. ಇಲ್ಲಿ ಇಲ್ಲೆಲ್ಲ ಕುಳಿತಿರೋ ನೋಡಿ, ಇವರೆಲ್ಲ 25, 23 ನಿಗಿ ನಿಗಿ ತಾರುಣ್ಯ. ಇವರಿಗೆ ಸ್ವಲ್ಪನೇ ಕಷ್ಟ ಆಗ್ತಾ ಇದೆ, ನಾವು ಸ್ವಲ್ಪ ಕರ್ಕೊಂಡು ಬಂದಿದ್ದು ಅರ್ಜೆಂಟಿಗೆ. ಈ ನಿಗಿ ನಿಗಿ ತಾರುಣ್ಯದಲ್ಲಿ ದೇಶವನ್ನ ಕಟ್ಟುವುದು ಬೇಡ, ನಮ್ಮ ದೇಹವೇ ದೇಶ. ಇದನ್ನ ಜಮ್ಮು ಕಾಶ್ಮೀರ ಅಂದ್ಕೊಂಡು, ಇದನ್ನ ಕನ್ಯಾಕುಮಾರಿ ಅಂದ್ಕೊಂಡು ನಮ್ಮೊಳಗೆ ಹೋರಾಟಗಳಿದೆ, ನಮ್ಮೊಳಗೆ ಟೆರರಿಸ್ಟ್ಗಳಿದ್ದಾರೆ. ನಮ್ಮ ಬದುಕನ್ನ ಹಿಂಡಿ ಹಿಪ್ಪೆ ಮಾಡುವಂತ ಈ ಟೆರರಿಸ್ಟ್ಗಳನ್ನೆಲ್ಲ ಗುರುಗಳ ಜೊತೆಗೂಡಿ ಅವರ ವಿದ್ಯೆಯನ್ನ ಕಲಿತು ನಾವೆಲ್ಲರೂ ಈ ದೇಶಕ್ಕೆ ಸ್ವಾತಂತ್ರ್ಯವನ್ನು ಕೊಡೋಣ. ಆತ್ಮ ಸಾಕ್ಷಾತ್ಕಾರದ ಬಾನಿನಲ್ಲಿ ಸ್ವಚ್ಛಂದವಾಗಿ ಹಾರೋಣ. ಮತ್ತೊಮ್ಮೆ ಹಾಗೆ ನಮಗೆ ಇವತ್ತು ಇಷ್ಟು ಕಾಲ ಮಾತಾಡಲಿಕ್ಕೆ ಎಲ್ಲ ಅವಕಾಶ ಮಾಡಿಕೊಟ್ಟಂತಹ ನಿಮಗೆಲ್ಲರಿಗೂ ಹೃತ್ಪೂರ್ವಕ ವಂದನೆಗಳು. ಮತ್ತೆ ಏನು ಮಾಡಬೇಕು ಜೀವನದಲ್ಲಿ ಅನ್ನೋದಕ್ಕಿಂತ ನೀವು ಕಲಿತ ವಿದ್ಯೆಯನ್ನ ನಮ್ಮ ಗುರುಗಳ ಜೊತೆ ಅಲ್ಲ, ಯಾವುದೇ ಗುರುಗಳ ಜೊತೆ ಆದ್ರೂ ಪರವಾಗಿಲ್ಲ, ನೀವು ಕಲಿತು ಆಗಿರುವಂಥದ್ದನ್ನ ಪ್ರಚುರಗೊಳಿಸಿ ಸುಮ್ಮನೆ ಮುಚ್ಚಿಟ್ಕೊಳ್ಬೇಡಿ. ಬಚ್ಚಿಟ್ಟದ್ದಂಥದ್ದು ಕೊಳಿತದೆ, ಕೊಳಿಬಾರ್ದು, ಅದು ಅರಳಬೇಕದು. ಅರಳಬೇಕಂತಂದ್ರೆ ನಿಮ್ಮ ಮನೆಯ ಇಲ್ಲಿ ಒಂದು ಉದಾಹರಣೆ, ಇಲ್ಲಿ ನಮ್ಮ ಎದುರುಗಡೆ ಇರುವಂತಹ ಆನಂದ್ ದೇಶಪಾಂಡೆ ಅವರು, ಮೊನ್ನೆ ಸ್ವಾಮಿ ನಿರ್ಭಯಾನಂದ ಸರಸ್ವತಿ ಅವರು, ವಿವೇಕಾನಂದ ಮಠದ ಸ್ವಾಮಿಗಳು, ನಾವು ಅವರ ಮಗ ಆದಂತ ಆರ್ಯ ದೇಶಪಾಂಡೆ ಅವರಿಗೆ ಸ್ವಾಮೀಜಿ ಆಗುವಂತ ಒಂದು, ಅಂದ್ರೆ ಆ ರೀತಿಯಾದಂಥದ್ದು ಏನೋ ಸಂಭಾಷಣೆ ಬಂದಾಗ ಗುರುಗಳು ಹೇಳಿದ್ರು, ನಿಧಾನ ಸ್ವಾಮೀಜಿ ಆಗ್ಬೋದು ಅವರು ಅಂದಾಗ ಆನಂದ್ ದೇಶಪಾಂಡೆ ಅಂತ ಒಬ್ಬ ತಂದೆ ಏನ್ ಹೇಳ್ತಾರೆ ಅಂತ ಹೇಳಿದ್ರೆ, ಆತನ ಹಣೆ ಬರದಲ್ಲಿ ಆತ ಸನ್ಯಾಸಿ ಆಗ್ತಾನಂತ ಆದ್ರೆ ಆಗ್ಲಿ ಬಿಡಿ ಅಂತ. ಇಂಥ ಒಂದು ಈ ಪ್ರೌಢ ಜಾಗೃತ ಸಮಾಜವನ್ನ ಕಟ್ತಿರುವಂತ ಈ ಆಧ್ಯಾತ್ಮ ನಮ್ಮ ಬದುಕಾಗ್ಬೇಕು, ಈ ಆಧ್ಯಾತ್ಮ ಬೆಳಕಾಗ್ಬೇಕು. ನಾವೆಲ್ಲರೂ ಈ ಆಧ್ಯಾತ್ಮದ ನೆರಳಲ್ಲಿ ಬದುಕಿ ಮದುವೆ, ಮನೆ, ಮಕ್ಕಳು ಇದೆಲ್ಲ ಸೈಡ್ ಅದಾಗ್ತದೆ ಹೋಗ್ತದೆ. ಬಟ್ಟು 24 ಗಂಟೆಗಳ ಕಾಲ ಎಚ್ಚರದಿಂದಿದ್ದು ಇಂಥ ಗುರುಗಳ ಸಮ್ಮುಖದಲ್ಲಿ ನಾವೆಲ್ಲ ಆಶ್ರಯಿಸೋಣ ಅಂತ ಹೇಳಿ ನಾನು ಎರಡು ಮಾತನ್ನು ಮುಗಿಸ್ತೇನೆ.